Hubballi ಮನೆ ಮುಂದ ಬಾಗಲ ಜಗದ ಸಂಬಂಧ ಮಾರಣಾಂತಿಕ ಹಲ್ಲೆ ಘಟನೆ ಬಿರವಳ್ಳಿ ಗ್ರಾಮದಲ್ಲಿ ನಡೆದಿದೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಬಿರವಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. 20ಕ್ಕೂ ಹೆಚ್ಚು ಜನರಿಂದ ನಾಲ್ಕು ಜನರಿಗೆ ಮಾರಣಾಂತಿಕ ಹಲ್ಲೆ ಮಾಡಿದರು. ಬಾಜು ಮನೆಯವರಿಂದ ಮಾರಣಾಂತಿಕ ಹಲ್ಲೆ ಮಾಡಿದರು. ಗಾಯಾಳುಗಳು ಈಗ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. 20ಕ್ಕೂ ಹೆಚ್ಚು ಜನರು ಬಂದು ದಿಢೀರವಾಗಿ ಹೊಡೆದಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು. ಕಲಘಟಗಿ ಪೊಲೀಸರು ಯಾವುದೇ ಇನ್ನೂ ತನಿಖೆ ಮಾಡಿಲ್ಲ ಎಂದು ಪೊಲೀಸರ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದರು. ಗಾಯಾಳುಗಳು ತಂದೆ ನೆಹರು ತಿರುಕೂಡ, ತಾಯಿ ಮಾದೇವಿ ತಿರುಕೂಡ, ಅಣ್ಣ ಪರಮೇಶಿ ತಿರುಕೂಡ, ತಮ್ಮ ಮಂಜು ತಿರುಕೂಡ, ಒಟ್ಟು ಒಂದೇ ಕುಟುಂಬದ ನಾಲ್ಕು ಸದಸ್ಯರಿಗೆ ಹಲ್ಲೆ ಮಾಡಿದರು.
ಅಲ್ಲ, ತಡ್ರಿ. ಪೊಲೀಸ್ ಏನಂತಾರೆ?
ಪೊಲೀಸರಿಗೆ ಕಾಲ್ ಮಾಡಿದ್ರು ಸರ್ ಅವರು, ನೀವೇ ಇಲ್ಲಿ ಬಂದು ಕಂಪ್ಲೇಂಟ್ ಮಾಡಿ ರಿಜಿಸ್ಟರ್ ಮಾಡಿ ಹೋಗ್ರಿ ಅಂತಂತಾರೆ ಸರ್. ನಾವು ಬರ್ಲಿಕ್ಕೆ ಆಗಲ್ಲ ಸರ್. MLC ಕೂಡ ಮಾಡಿದ್ದಾರೆ, ಗೊತ್ತಿದೆ ಅವ್ರು ಸರ್. ಹೋಗ್ಲಿಕ್ಕೆ ಆಗಲ್ಲಪ್ಪ, ಹೋಗೋಕ್ಕಾಗಲ್ಲ ಅಂತಂತಾರೆ ಅವ್ರು. ನೀವು ಆನ್ ಟೈಮ್ ಯಾಕಪ್ಪ, ಅವ್ರು ಹೊಡೆದಾಗ ಅಲ್ಲೇ ತೊಗೊಂಬರ್ಬೇಕಿಲ್ಲ ಅಂತಾರೆ ಸರ್. ಸಾಯಿ ಸಾಯಿ ಸ್ಟೇಜ್ನಾಗ ಅದಾರ ಸರ್. ಒಬ್ರು ಹೆಲ್ಪ್ ಮಾಡ್ತಿಲ್ಲ ಊರಾಗ. ಎತ್ತಕೊಂಡ್ ಬಂದಿವಿ ಸರ್ ನಾವು ಅಲ್ಲಿಂದ್ರ
ಹ್ಞೂ.
ಸರ್. ಮತ್ತು ಇನ್ನೊಂದು ಪೊಲೀಸರು ನಮ್ಮ ಸೆಕ್ಯೂರಿಟಿಗೆ ಅಂತ ನಾವು CC camera ಹಾಕೊಂಡಿದ್ವಿ ಸರ್ ಬಾಗ್ಲಲ್ಲಿ. ಅದು ಯಾರಿಗೆ ಅಂತಲ್ಲ, ರೋಡ್ ಸೈಡ್ ಇದೆ ನಮ್ಮ ಕ್ಯಾಮ್ರಾ, ಬೇಕಾದ್ರೆ ನೀವು ಚೆಕ್ ಮಾಡಿ. ಅದನ್ನ ತೆಗಿಲಿಕ್ಕೆ ಅವರು ಅಂದ್ರೆ ಆ ಜಾಗದಲ್ಲಿ ಹೊಡಿಬೇಕಂತ ಅವ್ರ ಪ್ಲಾನ್ ಸರ್. ಆ ಜಾಗಕ್ಕೋಸ್ಕರನೇ ಅವ್ರ ನ್ಯಾಯ. ಅಲ್ಲೇ ಬಂದು ನಮ್ಮ ಕೊಲೆ ಮಾಡ್ಕೊಂತಿತ್ತು. ಅವ್ರು ಏನು ಮಾಡ್ರೆ ನಾವು ಹಿತ್ತಲಲ್ಲಿ ಬಾತ್ರೂಮ್ ಹೋಗ್ತೇವೆ ಸರ್. ಬಾತ್ರೂಮ್ ಹೋಗೋ ದಾರಿಯಲ್ಲಿ ನಮ್ಮ ಹಲ್ಲೆ ಮಾಡಿದ್ದಾರೆ. ಆ CC camera ತೆಗಿಯಕ್ಕೆ ಪೊಲೀಸರು ಕೂಡ ಬೆದರಿಕೆ ಹಾಕತ್ತಾರ ಸರ್ ನಮಗೆ.
ಅಂದ್ರೆ CC camera ಯಾರು ಹಾಕ್ಸಿದ್ದು?
ನಾವೇ ಹಾಕ್ಸಿದ್ ಸರ್ ಅದು.
CC cameras ಎಲ್ಲ ವಿಡಿಯೋ ಆಗೈತಲ್ಲ ಅದು?
ವಿಡಿಯೋ ಐತೆ ಸರ್ ನಮ್ಮ ಕಡೆ ಫುಟೇಜ್.
ಮತ್ತೆ ಅದಲ್ಲಿ ಫುಟೇಜ್ ಅಲ್ಲಿ
ಫುಟೇಜ್ ನಮ್ಮ ಫೋನ್ ಕಸ್ಕೊಂಡಿದ್ದಾರೆ ಸರ್. ಫೋನಲ್ಲಿ ಅದಾವೆ ಸರ್.
ಫೋಟೋ ಬರುತ್ತೆ ಆಮ್ಯಾಕೆ?
ಬರ್ತದೆ ಸರ್, ಬರ್ತದೆ. ಫೋನ್ ಕಸ್ಕೊಂಡಿದಾರ ಅವೆಲ್ಲ ಫುಟೇಜ್.
ಈ ಫೋನ್ ಯಾರ ಕಡೆ ಅದ ನಿಮ್ಮ?
ನಮ್ಮ ಫೋನ್ ಸರ್ ಅವರೇ ಕಸ್ಕೊಂಡಿದ್ದಾರೆ, ಅವ್ರ ಮಂದಿಯವರು. ಈಗ ನಮ್ಗೆ ಏನು ಹಲ್ಲೆ ಅವ್ರ ಕಡೆನೇ ಸರ್.
ಅವ್ರ ಕಡೆ ಏನದ ಫೋನ್? ಏನಾದರೂ?
ಇನ್ನಾದ್ರೂ ಅಲ್ಲೇ ಅದ ಸರ್. ನಮ್ಗೆ ಕಸ್ಕೊಂಡಿದ್ದಾರೆ ಅವ್ರು. ಏನು ಮಾಡಿದ್ರು, ನಾವು ಪೊಲೀಸರು ಕಾಲ್ ಮಾಡಿ ಪ್ಯಾಟರ್ನ್ ಹೇಳಂತ ನಮ್ಗೆ ಕಾಲ್ ಮಾಡಿದ್ರು ಸರ್ ಬೆಳಿಗ್ಗೆ. ಅವ್ರು ಯಾಕೆ ಬೆದರಿಕೆ ಹಾಕಿದ್ರು ನಮ್ಗೆ ಗೊತ್ತಿಲ್ಲ ಸರ್. ಬಟ್ ನಾವು ಹೇಳೋದಲ್ಲ ಸರ್, ನಮಗೆ ಹಂಗೆ ಹೇಳೋಕ್ಕಾಗಲ್ಲ ಅಂತ ನಾವು ಹೇಳಿದ್ವಿ ಸರ್.
ಹೌದು.
ನೀವು ಇಲ್ಲೇ ಬಂದು ಕಂಪ್ಲೇಂಟ್ ಕೊಟ್ರಿ ನೀವು ಅಂತ ಹೇಳಕತ್ತಾರ ಸರ್. ನಮ್ಗೆ ಬರೋಕ್ಕಾಗೋದಿಲ್ಲ ಸರ್. ಯಾರು ಬಂದು ಅದ್ರ ಬಗ್ಗೆ ಆಕ್ಷನ್ ತೊಗೊಳತಿಲ್ಲ ಸರ್. ಹೆಂಗೆ ಮಾಡ್ಬೇಕಂದ್ರೆ ನಮಗೂ ಗೊತ್ತಾಗ್ತದೆ ಸರ್. ನೀವು ನ್ಯಾಯ ದೊರಕಿಸ್ಕೊಡಿ ಸರ್.
ಓಕೆ, ನಿಮ್ಮ ಹೆಸರು?
ತಂದೆಯವ್ರಿಗೆ ಅಂತೂ ತುಂಬಾ ಸೀರಿಯಸ್ ಆಗಿದೆ ಸರ್.
ಸೀರಿಯಸ್ ಆಗಿದೆ?
ತುಂಬಾ ಸೀರಿಯಸ್. ಅವ್ರ ಪಾಪ, ಅವರು ಕಷ್ಟಪಟ್ಟು ಸಿಕ್ಕಾಪಟ್ಟೆ ದುಡಿಯೋರು ಸರ್ ಅವರು.
ಏನಂತ ಹೊಡೆದಾರ?
ಕಟ್ಟಿಗೆ ತೊಗೊಂಡು ಹೊಡಿತಾರೆ ಸರ್. ಈ ತಪ್ಪ ಬಡ್ಡಿ ತಗೊಂಡು ಹೊಡಿತಾ ಇದ್ರು. ನನ್ನ ಎದುರಿಗೆ ಹೊಡಿತಾ ಇದ್ರು ಸರ್. ಹಿಡ್ದಾರ ಸರ್, ಪೂರ ಮೈ ಮೇಲೆ ಬಿದ್ದಾರ. ಹೆಣ್ಮಕ್ಳು ಸರ್, ಹೆಣ್ಮಕ್ಳು ಸಮೇತ ಹೊಡ್ಯಾಕತ್ತಾರ ರೀ. ಸಣ್ಣ ಸಣ್ಣ ಹುಡುಗರು ಅದಾರ ಅವ್ರ ಮನೇಲಿ. ಅವ್ರ ಸಮೇತ ಸಿಕ್ಕಿ ತೊಗೊಂಡು ಹೊಡ್ಯಾಕತ್ತಾರ ಸರ್. ಬಿಡ್ಸಾಕ್ ಹೋದ್ರ ನಮ್ಮ ತಾಯಿಯವ್ರು ಹೊಡೆದಾರ ಸರ್. ಸಂಕಟಕ್ಕೆ ಬ್ಲಡ್ ಕೆಕ್ಕೊಂತ ನಮ್ಮ ಅಪ್ಪ ಹೊರಗೆ ಬಂದ್ರೆ, ಏ ಹೊಕ್ಕಿರಿ ಹಂಗೆ ಹಿಂಗೆ ಬೈದಾಡ್ಯಾರ ಸರ್. ಏನು ಮಾಡೋದು ಸರ್? ಇದಕ್ಕೆಲ್ಲ ನೀವೇ ನ್ಯಾಯ ತೋರಿಸ್ಕೊಡ್ರಿ ಸರ್.
ತಡ್ರಿ ಮರ, ಏನು ಸಂಬಂಧ ಮರ?
ಮನಿ ಅಂಗಳ ಸಲುವಾಗಿ ರೀ.
ಹಾಂ ರೀ.
ಕಾದಿಗಿಲ್ಲ ಇಲ್ಲ ಇಲ್ಲ ಅಂದ್ 40 ವರ್ಷ ಹೊಡೆದಾಡ್ಕೊಂತ ಬಂದ್ರಿ.
ಹಾಂ ರೀ.
ಈಗ ಮೊನ್ನೆ ಸರಿ ನಮ್ಮನ್ನ ಭಾಳ ಹೊಡೆದ್ರಿ ಅವರು. ನಾವು ಕಂಪ್ಲೇಂಟ್ ಕೊಟ್ವಿ. ಕಂಪ್ಲೇಂಟ್ ಕೊಟ್ಟಿಂದ ಅವ್ರ ಪೊಲೀಸರಿಗೆ ಕೈಯಾಗ ನಮ್ಮ ಕಾದ್ಗ ಕೊಟ್ರಿ ಅವರು.
ಹಾಂ ರೀ.
ಕಾದ್ಗ ಕೊಟ್ಟು ನಮ್ಮ ಅಂಗಳಿಲ್ಲ ಬರ್ರಿ ಸರ್, ಇದನ್ನ ಅವ್ರ ಕಾದ್ಗ ತಂದು ಮನೆ ತಗೋರಿ ಇದನ್ನ ಅಂತ ಕೊಟ್ರಿ. ಅವ್ರು ಏನಂದ್ರಿ, ನಿಮ್ಮ ಅಂಗಳ ನಿಮ್ಮದು ಕಾದಕ್ಕೆ ಬರ್ಬೇಕಪ್ಪ ಅಂದ್ರು. ಅವಾಗ ನಮ್ಮ ಇಲ್ರಿ ಸರ್, ಇಲ್ರಿ ಅಂದ್ ನಮ್ಮ ತೆಗೆದು ಅವ್ರ ಕೈಯಾಗ ಕೊಟ್ರಿ.
ಅವರು ನೀವು ತಗಸ್ಕೊಂಬರ್ರಿ ಅಂತ ನಮ್ಗೆ ಪೊಲೀಸರು ಅಲಾವ್ ಕೊಟ್ರಿ. ಅವ್ರ ಕಾದಾಗ ತಗಸ್ಕೊಂಬಂದೇವ್ರಿ. ಅವ್ರ ಕಾದಗದಾಗನು ಮುಂದಿನ ಅಂಗಳ ಅವ್ರದ್ರಾಗಿಲ್ರಿ, ನಮ್ಮ ಕಾದಗದಾಗ ನಮ್ಮ ಅಂಗಳ ಅವ್ರು ಇಲ್ರಿ. ಎರಡು ಸಮ ಅದಾವ್ರಿ ಅವು. ಸಮ ಇದ್ದಿದ್ದಕ್ಕೆ ನಮ್ಮದೇ ಅಂಗಳ ಅಂತ ನಮ್ಮನ್ನ ಕಾದ್ ಸಿಕ್ರು ಈಗ ದಿನ ಹೊಡಿದು ಬಡಿದು ನಮಗೆ ಬೇದಾಡೋದು, ನಮ್ಗೆ ಟಾರ್ಚರ್ ಕೊಡೋದು. ಇದ್ರಂತ ಈಗ ಒಂದು ವರ್ಷದಾಗ 10 ಬರೀ ಹತ್ರ ಹೊಡ್ಯಾಕತ್ತು.
ಒಟ್ಟು ಜಗ ಸಂಬಂಧ.
ಜಗ ಸಲುವಾಗಿ, ಮುಂದಿನ ಅಂಗಳ ಸಲುವಾಗಿ. ನಮ್ದು ಅಂತಾರ್ರಿ. ನಮ್ದು ಅಂದ್ರೆ ನೀವು ಕಾದಾಗ ತಂದು ಎಳ್ಕೊಂಡು ಹೋಗ್ರಿ ಅಂದ್ರೆ ನಾವ್ ಯಾಕಂತ ಅನ್ನೋದ್ರಿ ನಮ್ಗೆ ಹೊಡಿದು.
ಪೊಲೀಸ್ ಏನೋ ಕ್ರಮ ತೊಗೊಂಡಿಲ್ರಿ?
ಏನಿಲ್ರಿ. ಅವ್ರ ಕೊಟ್ಟು ನಮ್ಮನ್ನ ಬೆದರ್ಸಿ ನೀವ ನಿಮ್ದ ತಪ್ಪು ಅನ್ನೋದ್ರಿ, ನಮ್ಮನ್ನ ಬೆದರ್ಸಿ ಹೊಳ್ಳಿ ಕಳಿಸ್ಬಿಡ್ರಿ.
ಪಂಚಾಯತ್ ಏನೋ ಬಂದಿದಾರ?
ಪಂಚಾಯತ್ಯಾಗನು ಏನು ಮಾಡಿಲ್ರಿ ಅವ್ರು. ಹೊಳ್ಳಿ ಒಂದಿನ ಗಾಡಿ ಬಿಡಕ್ ದುಡ್ಯಾರಿ. ಕಂಪ್ಲೇಂಟ್ ಮುಗಿ ಮಟ ಅಂಗಳಕಲ್ ಹಾಕೊಂಡ್ಬಿಟ್ಟಿದ್ದಿಲ್ಲ. ಅಂಗಳಕಲ್ ಹಾಕೊಳ ಅಂದ್ರ ನಮ್ಮನ್ನ ಗಂಡ ಹೆಂಡತಿನ ನಮ್ಮನ್ನ ಗಾಡಿ ಬಿಡಕ್ ದೂಡಿ ಅಂಗಳಕಲ್ ಹಾಕಿ ನಮ್ಮ ಮ್ಯಾಗ ದೂಡ್ಕೊಂಬಂದು ಬಾಗಿಲು ಗಾಡಿ ಹಚ್ಚಿದ್ರು ತಂದು. ಅಷ್ಟಾದ್ರೂ ಪೊಲೀಸರಿಗೆ ಹೇಳಿ ಹೋಗಿ ರಾತ್ರಿನಾಗ ಖುಷಿ ಕರ್ಕೊಂಡು ಹೋಗಿ ಹೋದ್ರ ಅವ್ರು ಏನು ಹೇಳಲ್ಲ. ಬೇದಾಡ್ದಂಗೆ ಮಾಡಿ ಮರನೇ ದಿನ ನಾವು ಮೂರು ಮಂದಿ ಇದೇವ್ರಿ, ತಾಯಿ ಮಗ ಗಂಡ ಹೆಂಡತಿ. ಅವ್ರು ಒಂದು ಟ್ಯಾಕ್ಟರ್ ಮಂದಿ ಕರ್ಕೊಂಬಂದಾರ.
ಎದಕ್ಕೆ ರೀ?
ಇವ್ರ ನಮ್ಮನ್ನ ಹೊಡೆದಾರಂತ ಅನ್ನೋಂಗ ಸಾಕ್ಷಿ ಹೇಳಿ ಅವ್ರು ಪಾರಾಗಿ ಹೊರಗೆ ಬಂದ್ರು. ನಮ್ಗೇನು ಪೊಲೀಸರು ನಮ್ಗೇನು ಹೇಳಲ್ಲ, ಅವ್ರ ಮ್ಯಾಗ ಏನು ಕ್ರಮನೂ ತಗೊಳ್ಳಿಲ್ಲ. ಅದು ಮುಗೀತ್ರಿ ಈಗ ಅದು. ಮತ್ತು ನಾವು ಒಂದಿನ ಚರ್ಗಿ ತೊಗೊಂಡು ಹಿತ್ಲಕ್ ಹೊಂಟ್ರಂದ್ರೆ ನನ್ನ ಹಿತ್ಲಾಗ ಬಡ್ದಾರ.
ಯಾರು ನಿಮ್ಗೆ ಯಾರು ಹೊಡೆದ್ರಿ?
ಆ ಹೆಣ್ಮಗಳು ಹೊಡೆದಾಳ.
ಎಷ್ಟು ಜನ ರೀ?
ಒಬ್ಬ ಹೊಡೆದಾಳ್ರಿ. ಉಳ್ದಾದಷ್ಟು ಭಾಗದಾಗ ನಿಂತಿದ್ರು, ಮುಂದಿನ ಭಾಗದ ನಮ್ಮ ಮನೆ ಕಡೆ. ಅವ್ರು ನಮ್ಗೆ ಭೇದ ನನ್ನ ಹೊಡೆದು ಮತ್ತು ನನ್ನ ದುಡಿದ್ರು. ಕಂಪ್ಲೇಂಟ್ಗೆ ಹೋದ್ರಿ ಅವರು. ಮತ್ತು ಪೊಲೀಸರು ನನ್ನ ಮಗನ್ನ ರಾತ್ರಿ ಕರೆಸಿ ಅವನ್ನ ಬೇದು ಹೊಳ್ಳಿ ಕಳ್ಸಿದ್ರು. ನಮಗೆ ಇಷ್ಟು ಟಾರ್ಚರ್ ಮಾಡಿದ್ರು. ಹೊಳ್ಳಿ ಮತ್ತು ಹುಡುಗನ ಒಂದಿನ ಹೊಡೆದಾರ, ಬಟ್ ಮುರಿದಾರ, ಕುಸ್ತಿ ಮುರಿದ್ರು. ಬಟ್ ಮುರಿದ್ರುನ ಹೊಳ್ಳಿ ನಿಂದ ತಪ್ಪಂತ ನಮ್ಮನ್ನ ಅವಾಗನು ನಮ್ಮನ್ನ ಬೇದ ಕಳ್ಸಿದ್ರು. ಕಲಘಟಗಿ ಪೊಲೀಸರು ನಮ್ಮ ಮ್ಯಾಗ ಏನು ಕ್ರಮ ತೊಗೊಂಡಿಲ್ರಿ. ಅವ್ರನ್ನ ಹೊಳ್ಳೆ ಹೊಳ್ಳೆ ಅವ್ರಿಗೆ ಸಪೋರ್ಟ್ ಮಾಡಿ ಮತ್ತು ನಮ್ಮನ್ನ ಬೇದ ಕಳ್ಸಿದ್ರು. ಈಕಿದ ಬಾಯಿ ಅವ್ರು 100 20 ಮಂದಿ ಅದಾರ್ರಿ, ನಾನು ನಾಲ್ಕು ಮಂದಿ ಇದ್ದೇವೆ.
ನಮ್ಮ ಮನೆಯಲ್ಲಿರೋದು ನಾವು ನಾಲ್ಕು ಜನ ಸರ್. ಅವ್ರು ಬಂದ್ಬಿಟ್ಟು ನಮ್ಮ ಅಣ್ಣರ ಮೇಲೆ ಹಲ್ಲೆ ಮಾಡ್ತಾ ಇದ್ರು ಸರ್. ಅವ್ನ ಬೈಕನ್ನು ತರಬಿ ಅಡ್ಡ ಹಾಕಿ ಅವ್ನು ಕೊಲ್ಲಿಕ್ಕೆ ಯತ್ನ ಮಾಡಿದ್ರು ಸರ್ ಅವರು. ಆಗ ಅವ್ನು ಚೀರಾಡೋದು ಕೇಳ್ಕೊಂಡು ನಾವು ಹೋಗಿದ್ದೀವಿ ಸರ್. ಹೋದ್ರೆ ಒಂದು ಕಡಿಮೆ ಅಂದ್ರೆ ಒಂದು 20-25 ಜನ ಮೇಲೆ ಅದಾರ ಸರ್ ಅವರು. ಎಲ್ಲರೂ ಸೇರಿ ಎಟ್ ಎ ಟೈಮ್ ಹೊಡ್ಯಾಕತ್ತಾರ ಸರ್. ನಾನು, ನಮ್ಮ ಅಪ್ಪ ಮತ್ತು ನಮ್ಮ ಅವ್ವ ಬಿಡ್ಸಕ್ಕೆ ಹೋದ್ರೆ ನಮ್ಮ ಅಪ್ಪನ ಬಡಗಿ ತೊಗೊಂಡು ಮತ್ತು ಕಲ್ಲು ತೊಗೊಂಡು ಹೊಡೆದಿದ್ದಾರೆ ಸರ್. ಎಲ್ಲ ಕೊಳಿ ಎಲ್ಲ ನೋವಾಗಿದೆ ಸರ್. ಬ್ಲಡ್ ಟೆಸ್ಟ್ ಎಲ್ಲ ಪೂರ ಬಾಯಿಂದೆಲ್ಲ ವಾಮಿಟ್ ಮಾಡ್ತಾನೆ ಇದ್ದಾರೆ, ಇನ್ನೂ ಕಮ್ಮಿ ಆಗಿಲ್ಲ. ಅವ್ರು ಹೇಳಲಿಕ್ಕೂ ಆಗ್ತಿಲ್ಲ ಸರ್. ಅಂತಂದ್ರೆ ಪೊಲೀಸರು ಅಂತ ಅಲ್ಲೇ ಬಂದು ಕಂಪ್ಲೀಟ್ ಮಾಡು ಅಂತಂತಾರೆ ಸರ್. ನಮ್ಗೆ ಹೆಂಗೆ ಮಾಡೋಕ್ಕಾಗಲ್ಲ ಸರ್.
ಹೆಂಗೆ ಹೋಗ್ತೀರಾ ಹೆಂಗೆ ನೀವು?
ಹೋಗೋಕ್ಕಾಗಲ್ಲ ಸರ್. ಇವ್ರು ಅವರೆಲ್ಲ ಬಿಟ್ಟು ಹೆಂಗೆ ಹೋಗೋದು ಸರ್? ನಿನ್ನಿಂದ ಸೀರಿಯಸ್ ಆಗಿದೆ. ಒಬ್ರು ಬಂದು ನಮ್ಗೆ ಅಷ್ಟು ಮಂದಿ ಕಾಲ್ ಮಾಡಿದ ಪೊಲೀಸರು ಒಬ್ರು ಆ್ಯಕ್ಷನ್ ತಗೊಳ್ತಲ್ಲ ಸರ್. ಇದು ಎಷ್ಟು ದಿವಸ ಸುಮಾರು ವರ್ಷಗಳಿಂದ ಆಗಲ್ಲ ಸರ್ ಇದು. ಆ ಥರ ನಮ್ಗೆ ಹೊಡಿತಾನೆ ಇದ್ದಾರೆ. ನಾವು ಎಷ್ಟೋ ಸರ್ ಕಂಪ್ಲೇಂಟ್ ಕೊಟ್ಟು ಬಂದು ಬಂದು ಮತ್ತು ರಾಜಿ ಮಾಡಿಸೋದು, ಇಲ್ಲ ಇನ್ನೇ ಮಾಡಲ್ಲ ಅನ್ನೋದು, ಮತ್ತು ರಾಜಿ ಮಾಡಿಸೋದು, ಇನ್ನೇ ಮಾಡಲ್ಲ. ನಮ್ಮ ಕಡೆ ಫುಟೇಜ್ ಕೂಡ ಇದೆ ಸರ್, ಅವರೆಲ್ಲ ಹೊಡೆದಿದ್ದೆಲ್ಲ ನಮ್ಗೆ CC.
ಏನು ಯಾರ್ದು ಕೈವಾಡ ಐತೆ?
ಹಿಂದೆ ಯಾರು ಕೈವಾಡ ಅಂತಿಲ್ಲ ಸರ್, ಇವ್ರದೇ ಕೈವಾಡ ಸರ್, ಮತ್ತೆ ಯಾರ್ದಿಲ್ಲ. ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗೈತೆ ಅನ್ಕೊಂಡು ಅವರು ಜನಸಂಖ್ಯೆ.
ಏನು ಮಾಡ್ತಾರೆ ಅವರು?
ಅವರೆಲ್ಲ ಕಮ್ತ ಮಾಡೋದು ಮತ್ತು ಅವ್ರು ಹೊಡೆದಿದ್ದು ಇದೇ ಇದೇ ಮಾಡೋದು ಸರ್, ಮತ್ತೇನಿಲ್ಲ. ಅವರು ಗುಂಡಾಗಿರಿ ಮಾಡೋದು, ಓಣಿಯಲ್ಲೆಲ್ಲ ಸ್ವಲ್ಪ ಅವ್ರದ್ದೇ ಇದು ಮಾಡ್ಕೊಳ್ಳೋದು ಸರ್. ನಾವು ಫೈನಾನ್ಸ್ ವರ್ಕ್ ಮಾಡ್ತೀವಿ ಸರ್. ನಮ್ಮ ಬ್ರದರ್ ನಾವಿಬ್ಬರೇ ಮನೆಯಲ್ಲಿ. ನಮ್ಮ ತಾಯಿ ನಮ್ಮ ತಂದೆ ಇರ್ತಾರೆ. ನಮ್ಮ ತಂದೆ ಅಗ್ರಿಕಲ್ಚರ್ ವರ್ಕ್ ಮಾಡ್ತಿದ್ರು ಸರ್. ನೀನು ಹೊಲಕ್ಕೆ ಹೋಗಿ ಬಂದಾರ ಸರ್.
ಬಂದ್ ಕೂಡಲೇ ನೈಟ್ ನಮ್ಮ ಅಣ್ಣಾರಿಗೆ ಹಲ್ಲೆ ಮಾಡೋಕಂತ ಹೋಗಿದ್ವಿ ಸರ್. ಅವ್ರ ಮೇಲೆ ಹೊಡೆದು ಅವ್ರಿಗೆಲ್ಲ ರಕ್ತ. ಅಲ್ಲಿ ಯಾರು ಎಬ್ಸಕ್ಕೂ ಬರ್ತಿಲ್ಲ ಸರ್. ನಮ್ಮ ಊರಲ್ಲಿ ಜನ ಒಬ್ರು ಮುಟ್ತಾನೆ ಇಲ್ಲ ಅವ್ರನ್ನ. ನಮ್ಮ ಊರಲ್ಲಿ ಒಬ್ಬೊಬ್ರು ನೋಡ್ತಾನೆ, ಹೊಳ್ಳಿ ನೋಡ್ತಾ ಇಲ್ಲ ಸರ್ ಅವ್ರನ್ನ.
ಎಷ್ಟು ಗಂಟೆ ಆಗಿತ್ತು ನಿನ್ನೆ?
ಸರ್, 8:30 8:45 ಗಂಟೆ ಆಗಿತ್ತು ಸರ್ ನಮ್ದು. 8:45 ಗಂಟೆ ಆಗಿತ್ತು. ಆ ಟೈಮ್ನಾಗ ಒಬ್ಬರು at a time pre planning ಮಾಡ್ರೆ ಮಾಡಕ್ಕೆ ನಿಂತಾರೆ ಸರ್.
Pre plan?
ಕೊಲ್ರಿ ಅಂತಾರೆ ಸರ್.
ಯಾರಂದ್ರು?
ಅವ್ರಷ್ಟು ಫ್ಯಾಮಿಲಿಯವ್ರು ಅಂತಾರೆ. ಯಾರು ಅಂತಾರೆ ಏನು ಕೇಳಾಕತ್ತಿಲ್ಲ. ಅವ್ನ ಕುತಿ ಇರ್ದಾರ ಸರ್. ಎಲ್ಲ ಗೋಲ್ಡ್ ಚೈನು, ಆಮೇಲೆ ಒಂದು ಫೋನ್ ತೊಗೊಂಡಾರ ಸರ್. ಪ್ಯಾಂಟ್ ಎಲ್ಲ ಹರಿದು ಫೋನ್ ತೊಗೊಂಡಾರ. ಅವಂದೆಲ್ಲಾರು ಫೋನ್ ತೊಗೊಂಡಾರ ಸರ್. ಗೋಲ್ಡ್ ಚೈನ್ ತೊಗೊಂಡಾರ. ಮತ್ತು ನಮ್ಮ ತಾಯಿನ ಹೊಡೆದಾರ ಸರ್, ನಮ್ಮ ತಂದೆನ ಹೊಡೆದಾರ. ಅದಕ್ಕೆ ಯಾರು ಕ್ರಮ ತೊಗೊಂಡಾರ ಏನೋ ಸರ್. ಪೊಲೀಸರು ಒಬ್ಬರು ಆ್ಯಕ್ಷನ್ ಮಾಡ್ತಾನೆ ಇಲ್ಲ ಸರ್. ನಾವು ಈಗ ಕೇಳಿ ಕೇಳಿ ಸಾಕಾತ್ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ ಸರ್.
ವರದಿ ಕಿರಣಗೌಡ ತುಪ್ಪದಗೌಡ್ರ, ಹುಬ್ಬಳ್ಳಿ ರಿಪೋರ್ಟರ್.